ನಮ್ಮ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಿದ್ರೆ ಪ್ರತಿಯೊಬ್ಬರು ಅಕ್ಕಪಕ್ಕ ಇರೋರು ಕಂಗ್ರಾಚುಲೇಷನ್ಸ್ ಬ್ರದರ್ ಅಂತ ಹೇಳ್ತಾ ಇರ್ತಾರೆ. ಅಟ್ the same time ಸಾಮಾಜಿಕ ಜಾಲತಾಣಗಳಲ್ಲಿ ನೀವು ಸಿಕ್ಕಾಪಟ್ಟೆ ಸಲ ನೋಡಿರ್ತೀರಾ ಕಂಗ್ರಾಚುಲೇಷನ್ಸ್ ಬ್ರದರ್ ಅನ್ನೋ ಒಂದು ಪಾಪ್ಯುಲರ್ ಮೀಮ್ನ. ಬಟ್ ನಮ್ಮ ಸ್ಯಾಂಡಲ್ವುಡ್ ಇಂದ ಕಂಗ್ರಾಚುಲೇಷನ್ಸ್ ಬ್ರದರ್ ಅನ್ನೋ ಒಂದು ಟೈಟಲ್ ಹಾಕಿ ಒಂದು ಸಿನಿಮಾ ಮಾಡ್ತಿದ್ದಾರೆ ಅಂತ ನಿಮಗೆ ಗೊತ್ತಾ? ಗೊತ್ತಿಲ್ಲ ಅಲ್ವಾ? ಎಸ್, ನೀವು ಕೇಳಿದ್ ನಿಜಾನೇ, ಕಂಗ್ರಾಚುಲೇಷನ್ಸ್ ಬ್ರದರ್ ಅನ್ನೋ ಒಂದು ಸಿನಿಮಾ ಬರ್ತಾ ಇದೆ. ಈ ಸಿನಿಮಾದಿಂದ ಪ್ರೀತಿ ಪಜೀತಿ ಅನ್ನೋ ಒಂದು ಸಾಂಗ್ ರಿಲೀಸ್ ಆಗಿದೆ. ಸಾಂಗ್ ಬಗ್ಗೆ ಮಾತಾಡೋಣ, ಅದಕ್ಕಿಂತ ಮುಂಚೆ ನೀವು ಇದನ್ನ ಕೇಳಿಸ್ಕೊಳ್ಳಿ. Starring by Rakshit Nag and it's a first debut movie of his career in the lead role. And ಇನ್ನು Sanjana, Anusha and Shashikumar and Chetan Durga and Rakshita ಇನ್ನಷ್ಟು ಕಲಾವಿದರು ಈ ಸಿನಿಮಾದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಇನ್ನು ಈ ಸಿನಿಮಾನ ಡೈರೆಕ್ಷನ್ ಮಾಡ್ತಿರೋದು ಸಹ ಒಂದು debut director, his name called Pratap Gandharva ಅಂತ. ನಾವು ಕಮಿಂಗ್ ಟು the song, ಪ್ರೀತಿ ಪಜೀತಿ ಅನ್ನುವ ಸಾಂಗ್ ಬಂದು ತುಂಬಾ simple and feeling full love song. Dhruva ಅವರ ಮಧುರ ಧ್ವನಿ, ರಕ್ಷಿತ್ ನಾಗ್ ಅವರ ಸಾಹಿತ್ಯ ಈ ಹಾಡನ್ನು ಮತ್ತಷ್ಟು ವಿಶೇಷ ಮಾಡಿದೆ. ನಾವು ಕಮಿಂಗ್ ಟು the music, ಹಾಡಿನ ಮ್ಯೂಸಿಕ್ ತುಂಬಾ ಸಾಫ್ಟ್ ಅಂಡ್ ಮನಸ್ಸಿಗೆ ಮುಟ್ಟುವಂತಹ ಮ್ಯೂಸಿಕ್ ಈ ಸಾಂಗ್ ಅಲ್ಲಿ ಇದೆ. ಲಿರಿಕ್ಸ್ ವಿಷಯಕ್ಕೆ ಬಂದ್ರೆ ನೋವಿನ ಭಾವನೆಗಳನ್ನು ಒಂದು ಕಡೆ ಹೇಳುತ್ತಾ ನಿಜವಾದ ಪ್ರೀತಿಯ ಅರ್ಥವನ್ನು ಹುಡುಕುವ ಪ್ರಯತ್ನ ಈ ಹಾಡಲ್ಲೂ ಇದೆ. ಸಮ್ ಲೈನ್ಸ್ ರಿಯಲಿ ಹೇಳ್ತಾ ಇದ್ದೀನಿ, ಹಾರ್ಟ್ಗೆ ಟಚ್ ಆಗುವಂತಹ ಲೈನ್ಸ್ ನ ಬರೆದಿದ್ದಾರೆ. ಒಟ್ಟಾರೆ ಪ್ರೀತಿ ಪಜೀತಿ ಅನ್ನುವ ಸಾಂಗ್ ಒಂದು ಹೃದಯವನ್ನು ಮುಟ್ಟುವಂತಹ ಸಾಂಗ್ ಆಗಿದೆ. ಇಫ್ ನೀವೇನಾದ್ರೂ ಲವ್ ಸಾಂಗ್ಸ್ ನ ಇಷ್ಟಪಡೋರಾದ್ರೆ ಡೆಫಿನೆಟ್ಲಿ ನಿಮ್ಗೆ ಈ ಸಾಂಗ್ ಇಷ್ಟ ಆಗೇ ಆಗುತ್ತೆ. ಅಟ್ the same time ಎಲ್ಲರೂ ಸಹ ಒಂದ್ಸಲ ಹೋಗಿ ಚೆಕ್ ಮಾಡಿ ಅಂತ ಹೇಳ್ತಾ, ಅಂಡ್ ಈಗಾಗಲೇ ಸಾಂಗ್ ನ ಕೇಳಿಸ್ಕೊಂಡಿದ್ರೆ ಯಾವ ರೀತಿ ಇದೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ ಅಂತ ಹೇಳ್ತಾ, ಆದಷ್ಟು ಬೇಗ ಈ ಸಿನಿಮಾ ತೆರೆ ಮೇಲೆ ಬರ್ತಾ ಇದೆ. ಈ ಸಿನಿಮಾ ತಂಡಕ್ಕೆ ಆಲ್ the best ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. Love you.